ವಚನ ತುಂಬಾ ಅದ್ಭುತವಾದಂಥ ವಚನ. ಮಹಾದೇವಿ ಅಕ್ಕನ ಜೀವನದಲ್ಲಿ ಯೂ ಟರ್ನ್ ತರುವಂಥ ವಚನ. ಈ ವಚನಕ್ಕಿಂತ ಮೊದಲು ಮಹಾದೇವಿ ಅಕ್ಕ ಕೌಶಿಕನ ಮಹಾರಾಣಿ. ಆದರೆ ಈ ವಚನದ ನಂತರ ಮಹಾದೇವಿ ಅಕ್ಕ ದಿಗಂಬರದ ದಿವ್ಯಾಂಬರೆ. ಸಾವು ಕೆಡುವ ಗಂಡರನ್ನೆಲ್ಲ ಒಲೆಗಿಕ್ಕುವ ಅಕ್ಕನನ್ನು ಆ ಅಲೌಕಿಕ ನೆಲೆಗೆ ಜಾರಿಸುವಂತಹ ವಚನ ಒಲ್ಲೆ ಹೋಗೋ ಎಲೆ ಮರುಳೆ ಅನ್ನುವಂಥದ್ದು. ತಾನು ಒಡ್ಡಿದ ಕರಾರುಗಳನ್ನು ಮುರಿದು ತನ್ನ ಮೇಲೆ ಎರಗಿ ಬಂದಿದ್ದ ಕೌಶಿಕನ ಮುಖಕ್ಕೆ ತನ್ನ ಸೀರೆಯನ್ನು ಎಸೆಯುತ್ತಾ ಅಕ್ಕ ಹೇಳಿದ ಆ ವಚನ. ಇಲ್ಲಿ ನಾವು ಒಂದನ್ನು ಗಮನಿಸಬೇಕು. ಅಕ್ಕ ಅವತ್ತು ಕೌಶಿಕನ ಮುಖಕ್ಕೆ ತನ್ನ ಸೀರೆಯನ್ನಷ್ಟೇ ಒಗೆದಿಲ್ಲ, ತನ್ನ ಸೀರೆಯೊಡನೆ ತನ್ನ ಶರೀರವನ್ನು ಕೂಡ ಒಗೆದಳು ಅಕ್ಕ. ಯಾಕಂದ್ರೆ ಅಕ್ಕ ಮುಂದೆ ಶರೀರ ಅನ್ನುವಂಥ ಕಲ್ಪನೆನೇ ಇಲ್ಲ. ಶರೀರ ಅಂತ ಕಲ್ಪನೆ ಇದ್ದರೆ ದಿಗಂಬರ ಅನ್ನುವಂಥ ಕಲ್ಪನೆ ಬರ್ಬೇಕ. ಅಕ್ಕ ಸೀರೆಯೊಡನೆ ಶರೀರವನ್ನು ಎಸೆದಂಥವಳು. ಈ ಹಂತದ ನಂತರದ ಅಕ್ಕನ ಜೀವನವೆಲ್ಲ ಐಕ್ಯ ಸ್ಥಳ. ಅಲ್ಲಿಂದ ಕಲ್ಯಾಣದವರಿಗೆ ಒಂದೇ ಓಟ. ಅವಳನ್ನ ಅವಳ ಪಟ್ಟಣದಲ್ಲಿ ಉಡು ಅಂದ್ರು ಅಕ್ಕ ಉಡಲಿಲ್ಲ, ತೊಡು ಅಂದ್ರು ತಡಿ ಅಂದ್ರು ತಡಿಲಿಲ್ಲ, ಉಡಲಿಲ್ಲ ತಡಿಲಿಲ್ಲ. ಊರು ಉಡು ತಡಿ ಉಡು ತಡಿ ಅನ್ನುವುದರಲ್ಲಿ ಊರೇ ಉಡು ತಡಿ ಆಯ್ತು. ಆದ್ರೆ ಅಕ್ಕ ಉಡಲಿಲ್ಲ ತೊಡಲಿಲ್ಲ, ಬರಿಗಾಲಲ್ಲಿ ಬಯಲು ತುಳಿದವಳು. ಒಂದೇ ಕಲ್ಯಾಣದವರಿಗೆ ಒಂದೇ ಓಟ. ಅಲ್ಲಿ ಶರಣರ ದರ್ಶನವನ್ನು ಮಾಡಿಕೊಂಡು ಮತ್ತೆ ಕಲ್ಯಾಣದಿಂದ ಕದಳಿಗೆ ಒಂದೇ ಓಟ. ಅಲ್ಲಿ ಕದಳಿಯಲ್ಲಿ ಕೊನೆಗೆ ತನ್ನೊಡೆಯನ ಒಡಲು ಸೇರಿ ಕದಳಿಯ ಕರ್ಪೂರವಾದ ಅಕ್ಕನ ವೈರಾಗ್ಯ ಜೀವನಕ್ಕೆ ಮುನ್ನುಡಿಯಾಗಿ ಬರುವಂತ ಆ ವಚನ ಒಲ್ಲೆ ಹೋಗೋ ಎಲೆ ಮರುಳೆ. ಈ ಒಂದು ವಚನದಲ್ಲಿ ಕೇವಲ ಅಕ್ಕ ಕೌಶಿಕನಿಗೆ ಹೇಳಿದಂತ ವಚನ ಅಂತಷ್ಟೇ ಗಮನಿಸಬಾರದು ನಾವು. ಯಾಕಂತಂದ್ರ ಇದರ ವಚನದ ವ್ಯಾಪ್ತಿಯ ವಿಸ್ತಾರ ಇನ್ನೂ ಹೆಚ್ಚು. ಯಾಕಂತಂದ್ರೆ ಇದು ಒಂದು ವಿಷಯ ಜಗತ್ತಿಗೆ ವೈರಾಗ್ಯದ ಉತ್ತರ. ಆ ವಚನ ಒಲ್ಲೆ ಹೋಗೋ ಎಲೆ ಮರುಳೆ. ಆ ಆ ಆ ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ. ಎನಗೆ ಎನ್ನ ಚಿಂತೆ, ನಿನಗೆ ನಿನ್ನ ಕಾಮದ ಚಿಂತೆ. ಎನಗೆ ಎನ್ನ ಚಿಂತೆ, ನಿನಗೆ ನಿನ್ನ ಕಾಮದ ಚಿಂತೆ. ಒಲ್ಲೆ ಹೋಗೋ ಎಲೆ ಮರುಳಿ, ಒಲ್ಲೆ ಹೋಗೋ ಎಲೆ ಮರುಳಿ. ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ. ಚನ್ನ ಮಲ್ಲಿಕಾರ್ಜುನ ಒಲಿವನೋ ಒಲಿಯಾನೋ, ಚನ್ನ ಮಲ್ಲಿಕಾರ್ಜುನ ಒಲಿವನೋ ಒಲಿಯಾನೋ ಎಂಬ ಚಿಂತೆ, ಎಂಬ ಚಿಂತೆ, ಎಂಬ ಚಿಂತೆ, ಎಂಬ ಚಿಂತೆ. ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ. ಶರಣ.